ಲೋಕಸಭೆ ಚುನಾವಣೆಯ ಫಲಿತಾಂಶ narendra modi ಅವರನ್ನ ಕುಸಿಯುವಂತೆ ಮಾಡಿದೆ, ರಾಹುಲ್ ಗಾಂಧಿ ಅವರನ್ನ ಹಾರಾಡುವಂತೆ ಮಾಡಿದೆ. ಕಾರಣ ಇಷ್ಟೇ, ಫಲಿತಾಂಶ ಕಾಂಗ್ರೆಸ್ ಪರವಾಗಿ ಬಂದಿಲ್ಲ, NDA ವಿರುದ್ಧವಾಗಿ ಬಂದಿಲ್ಲ. ಆದರೆ ಕಳೆದ ಬಾರಿಗಿಂತ ಬಿಜೆಪಿ ಕಡಿಮೆ ಆಗಿದೆ. ಸರ್ಕಾರ ಬಿಜೆಪಿ ನೇತೃತ್ವದ ಸರ್ಕಾರವೇ ಇದೆ, NDA ಸರ್ಕಾರವೇ ಇದೆ, narendra modiನೇ ಪ್ರಧಾನಿಯಾಗಿದ್ದಾರೆ. ಈಗ ರಾಹುಲ್ ಗಾಂಧಿ ಇನ್ನೂ 3 ವರ್ಷಕ್ಕೆ ಚುನಾವಣೆ, ಇನ್ನೂ 3 ವರ್ಷ ಇದೆ ಗುಜರಾತ್. ಆಗಲೇ ಗುಜರಾತ್ ಚುನಾವಣೆ ಬಗ್ಗೆ ಮಾತಾಡ್ತಿದ್ದಾರೆ. ಯಾವಂತಕ್ಕೆ ಅಂದ್ರೆ ಅಯೋಧ್ಯೆಯಲ್ಲಿ ಸೋಲ್ಸಿದ್ದೀವಿ, ಗುಜರಾತಲ್ಲೂ ಸೋಲಿಸ್ತೀವಿ, ಗುಜರಾತಲ್ಲೂ ಬಿಜೆಪಿನ ಮನೆಗೆ ಕಳಿಸ್ತೀವಿ ಅಂತ. narendra modi ಅವರ ಒಂದು ಭಾಷಣ ನೆನಪಿಗೆ ಬರುತ್ತೆ. ರಾಹುಲ್ ಗಾಂಧಿ ಅವರು ಅಬ್ಬರಿಸಿದ್ರು ಲೋಕಸಭೆಯಲ್ಲಿ, ಛೇಡಿಸಿದ್ರು, ಕಾಡಿಸಿದ್ರು ಮೋದಿ ಅವರನ್ನ. ನೆಕ್ಸ್ಟ್ ಡೇ ಅವರು ಉತ್ತರಿಸಿದ್ರು narendra modi. 99 ಅಂಕವನ್ನು ಪಡೆದ ಬಾಲಕ ಬಹಳ ಖುಷಿಯಾಗಿದೆ. ಆದರೆ ಆ ಬಾಲಕನಿಗೆ ಗೊತ್ತಿಲ್ಲ, ಮಾರ್ಕ್ಸ್ 100ಕ್ಕೆ 99 ಅಲ್ಲ, 543ಕ್ಕೆ 99. 3 ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತರು, ಬುದ್ಧಿ ಬಂದಿಲ್ಲ, ಜನ ವಿಪಕ್ಷ ಸ್ಥಾನದಲ್ಲಿ ಕೂರಿಸಿದ್ದಾರೆ ಅಂತ ರಾಹುಲ್ ಗಾಂಧಿ ಅವ್ರನ್ನ ವಾಪಸ್ ಟಾಂಗ್ ಕೊಟ್ಟಿದ್ರು narendra modi ರಾಹುಲ್ ಗಾಂಧಿಗೆ. ಬಟ್ ಈಗ ರಾಹುಲ್ ಗಾಂಧಿ ಅವರ ಟಾರ್ಗೆಟ್ ಗುಜರಾತ್. ವಾರಣಾಸಿಯಲ್ಲಿ ಮೋದಿ ಗೆದ್ದಿದ್ದಾರೆ, ಆದರೆ ಅಯೋಧ್ಯೆಯಲ್ಲಿ ಬಿಜೆಪಿ ಸೋತಿದೆ. ಅಯೋಧ್ಯೆಯಲ್ಲಿ ನಿಲ್ಲಕ್ಕೆ ಹೋಗಿದ್ರು narendra modi, ಸರ್ವೆ ನೋಡ್ಬಿಟ್ಟು ಭಯ ಬಿದ್ದು ನಿಲ್ಲಿಲ್ಲ. ಏನ್ ನೆಕ್ಸ್ಟ್ ಗುಜರಾತಲ್ಲಿ ಪಿಕ್ಚರ್ ತೋರಿಸ್ತೀವಿ narendra modiಗೆ, ಗುಜರಾತಲ್ಲಿ ಬಿಜೆಪಿ ಮನೆಗೆ ಕಳಿಸ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಕಳೆದ 25 ವರ್ಷಕ್ಕೂ ಅಧಿಕ ಅಲ್ಲಿ ಬಿಜೆಪಿ ಸರ್ಕಾರ ಇದೆ. ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ ಏನ್ ಕತೆ ಅಂತ. ಅವ್ರು ಹೇಳ್ತಾವ್ರೆ 2022ರಲ್ಲಿ ಏನ ಇವಾಗ ಸೋತಿದೆ ಕಾಂಗ್ರೆಸ್ ಗುಜರಾತಲ್ಲಿ, ಅದೇ ಹೇಳ್ತಿಲ್ಲ. 17ರಲ್ಲಿ ನಾವು 3 ತಿಂಗಳು ಕಠಿಣ ಶ್ರಮ ಹಾಕಿದ್ವಿ, ಬಟ್ ಫಲಿತಾಂಶ ಉತ್ತಮ ಬಂದಿತ್ತು, ಸೋಲ್ ಸೋಲು ಆಗಿತ್ತು ಅಂತ. ಆದ್ರೆ ಹಾಗಾದ್ರೆ ಹಿಂದಿನ ಕತೆ ನೋಡೋಣ. 2002ರಲ್ಲಿ ಚುನಾವಣೆಯಲ್ಲಿ ಬಿಜೆಪಿ 127 ಸ್ಥಾನ ಗಳಿಸುತ್ತೆ, ಕಾಂಗ್ರೆಸ್ 51 ಸ್ಥಾನ. ಗುಜರಾತ್ ಫಲಿತಾಂಶ. 2007ರಲ್ಲಿ ಬಿಜೆಪಿ 117 ಸ್ಥಾನ ಗಳಿಸುತ್ತೆ, ಕಾಂಗ್ರೆಸ್ 59 ಸ್ಥಾನ. ಒಂದ್ 8 ಸ್ಥಾನ ಇನ್ಕ್ರೀಸ್ ಆಗ್ತಾರೆ. ಯಾರು? ಕಾಂಗ್ರೆಸ್ ಅವರು ಗುಜರಾತಲ್ಲಿ. 2012ರ ಚುನಾವಣೆ ಬಿಜೆಪಿ 115, ಕಾಂಗ್ರೆಸ್ 61, ಒಂದೆರಡು ಸ್ಥಾನ ಜಾಸ್ತಿ ಆಗ್ತಾರೆ. 2017ರಲ್ಲಿ ಬಿಜೆಪಿ 99, 100ಕ್ಕೂ ಕೆಳ ಕೆಳಸ್ತಾರೆ ಬಿಜೆಪಿನ, ಕಾಂಗ್ರೆಸ್ 77 ಸ್ಥಾನ. ಅಂಡ್ 2022ಕ್ಕೆ ಹೆಂಗೋ ಅಧಿಕಾರಕ್ಕೆ ಬಂದೇ ಬಿಟ್ರು ಅನ್ನೋ ಲೆಕ್ಕಾಚಾರ. ಆದರೆ ಬಿಜೆಪಿ 156 ಸ್ಥಾನ, ಕಾಂಗ್ರೆಸ್ 17 ಸ್ಥಾನ. ಸರಿಸುಮಾರು 60 ಸ್ಥಾನ ಕಡಿಮೆ ಆಗುತ್ತೆ ಕಾಂಗ್ರೆಸ್ಗೆ. ಯಾಕಂದ್ರೆ ಆಮ್ ಆದ್ಮಿ ಪಾರ್ಟಿ ಕೂಡ ಕಂಟೆಸ್ಟ್ ಮಾಡುತ್ತೆ. ಯಾವ ವಿಶ್ವಾಸ ರಾಹುಲ್ ಗಾಂಧಿ ಹೇಳ್ತಿದ್ದಾರೆ ಅಂದರೆ, 15 ವರ್ಷದ narendra modi ಅವರ ಏನೋ ಲೋಕಸಭೆ ಅಂದರೆ ಕೇಂದ್ರ ಲೋಕಸಭೆ ಆಡಳಿತ ಕಡೆ ಹಂತಕ್ಕೆ ಬಂದಿರುತ್ತೆ ಅವತ್ತಿಗೆ, ಆಗ ನಾವು ಗುಜರಾತಲ್ಲಿ ಗೆಲ್ತೀವಿ ಅನ್ನೋದು ರಾಹುಲ್ ಗಾಂಧಿ ಅವ್ರ ಮಾತು. ಅಯ್ಯೋ ದೇವರೇ, ಮುಂದೆ ಬರೋದು 3 ತಿಂಗಳಿಗೆ ಮಹಾರಾಷ್ಟ್ರ ಇದೆ, ಹರಿಯಾಣ ಚುನಾವಣೆ ಇದೆ.
ಹೆಚ್ಚು ಕಮ್ಮಿ ಉತ್ತರ ಪ್ರದೇಶ ಚುನಾವಣೆ ಗುಜರಾತ್ ಆಸುಪಾಸು ಆ ಟೈಮಲ್ಲೇ ಆಗುತ್ತೆ ವಿಧಾನಸಭೆ. ಆದರೆ ರಾಹುಲ್ ಗಾಂಧಿಗೆ ಗುಜರಾತ್ ಮೇಲೆ ಕಣ್ಣು. ರಾಹುಲ್ ಗಾಂಧಿ ಇನ್ನೂ ಇದೇ ರೀತಿ 3 ವರ್ಷ ಮಾತಾಡಬೇಕಾಗತ್ತೆ ಹೆಚ್ಚು ಕಮ್ಮಿ. 2027ರವರೆಗೂ ಇದೆ. 2022 ವಿಧಾನಸಭೆ ಚುನಾವಣೆ ಆಗಿದೆ, 5 ವರ್ಷಕ್ಕೆ 2027ಕ್ಕೆ ವಿಧಾನಸಭೆ ಆಗುತ್ತೆ. ಆದರೆ ಮುಂದೆ ಇರೋದು ಯಾವುದು ಚುನಾವಣೆ? ಮಹಾರಾಷ್ಟ್ರದಲ್ಲಿ ಹೆಚ್ಚು ಕಮ್ಮಿ ಕಾಂಗ್ರೆಸ್ ಮೈತ್ರಿಕೂಟ ಗೆಲ್ಬಹುದು, ಹಂಗಿದೆ ವಾತಾವರಣ. ಲೋಕಸಭೆ ಫಲಿತಾಂಶ ನೋಡಿದ್ರೆ ಹರಿಯಾಣ ಕಾಂಗ್ರೆಸ್ ಅವಕಾಶ ಇದೆ. ಆದರೆ ಹರಿಯಾಣನ ಮಹಾರಾಷ್ಟ್ರ ಬಿಟ್ಬಿಟ್ಟು ಇನ್ನೂ 3 ವರ್ಷದಲ್ಲಿರ್ತಕ್ಕಂಥ ಚುನಾವಣೆ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಓಕೆ, ಆಗಲಿ. ಆದರೆ ಲೋಕಸಭೆ ವಿಧಾನಸಭೆ ಲೆಕ್ಕಾಚಾರಗಳು ಬೇರೆ. ಲೋಕಸಭೆಯಲ್ಲಿ ಏನಾಯಿತು ವ್ಯತ್ಯಾಸ? ಉತ್ತರ ಪ್ರದೇಶದಲ್ಲಿ ಹಿನ್ನಡೆ ಆಯಿತು, ರಾಜಸ್ಥಾನ ಹಿನ್ನಡೆ ಆಯಿತು, ವೆಸ್ಟ್ ಬೆಂಗಾಲ್ ಹಿನ್ನಡೆ ಆಯಿತು, ಕರ್ನಾಟಕ ಒಂದು 10 ಸೀಟ್ ಹಿನ್ನಡೆ ಆಯಿತು. ಅದನ್ನು ಹೊರತುಪಡಿಸಿದರೆ ಬಿಜೆಪಿ ಎಲ್ಲ ಕಡೆ ಸೇಮ್ ಲೆಕ್ಕಾಚಾರದಲ್ಲಿದ್ದಾರೆ. 240 ಸ್ಥಾನ ಬಂದಿದೆ ಬಿಜೆಪಿ, 303ರಿಂದ 63 ಕಡಿಮೆ ಆಗಿದ್ದಾರೆ. ಬಟ್ ರಾಹುಲ್ ಗಾಂಧಿ ಹುಮ್ಮಸ್ಸು ಓಕೆ, ಯಾಕೆಂದ್ರೆ ಈ ಸಾರಿ ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗಳಿಸಿದ್ದಾರೆ. ಆದರೆ 100 ದಾಟಿಲ್ಲ, 99. ಅದನ್ನೇ narendra modi ಹೇಳೋದು. 99 ಅಂಕಗಳನ್ನು ಪಡೆದ ಬಾಲಕ ಸಂಭ್ರಮಿಸುತ್ತಿದ್ದಾನೆ. ಆದರೆ ಗೊತ್ತಿಲ್ಲ, ಮಾರ್ಕ್ಸು 100ಕ್ಕೆ 99 ಅಲ್ಲ, ಅದು 543ಕ್ಕೆ 99. 3 ಚುನಾವಣೆಯಲ್ಲಿ ಜನ ವಿಪಕ್ಷದ ಸ್ಥಾನದಲ್ಲಿ ಕೂರಿಸಿದ್ರು ಸಹ, ಸೋಲ್ಸಿದ್ರು ಸಹ ರಾಹುಲ್ ಗಾಂಧಿ ಬದಲಾಗಿಲ್ಲ ಅನ್ನೋ ದಾಟಿ narendra modi ಮಾತಾಡಿದ್ರು. ಬಟ್ ಈಗಿನ ಗುಜರಾತಲ್ಲಿ ಈಗಾಗತ್ತೆ ಆಗಾಗತ್ತೆ, ಯಾಕಂದ್ರೆ ಇನ್ನು 3 ವರ್ಷದ ಮಾತು, 3 ದಿನಕ್ಕೆ ಏನಾಗುತ್ತೆ ಗೊತ್ತಿಲ್ಲ, ರಾಜಕಾರಣ ಈ ಥರ ನಡೀತದೆ. ಈಗ ನನ್ನ ಜೊತೆ ವಿಜಯ್ ಭರಮಸಾಗರ್ ಹಿರಿಯ ಪತ್ರಕರ್ತಿದ್ದಾರೆ. Yes sir.
ಅದೇ ನೀವು ಹೇಳ್ದಂಗೆ ಹರಿಯಾಣ ಮತ್ತು ಮಹಾರಾಷ್ಟ್ರ ಆ ಚುನಾವಣೆ ಯಾಕಂತಂದ್ರೆ ಈಸಿಯಾಗಿ ಗೆಲ್ಬೋದು ಅನ್ನೋ ಲೆಕ್ಕಾಚಾರ ಕಾಂಗ್ರೆಸ್ದು.
ಹ್ಞೂ ಹ್ಞೂ ಹ್ಞೂ
ಇದು 3 ವರ್ಷದ ಹೇಳಿ ಸರ್.
ಈಗ ಏನಾಗುತ್ತೆ, ನೆಕ್ಸ್ಟ್ ಮ್ಯಾಚ್ ಯಾವುದಿದೆ ಅದ್ರ ಬಗ್ಗೆ ಮಾತಾಡಿ ಗೆಲ್ತೀವಿ ಅಂದರೆ ಓಕೆ. ನೆಕ್ಸ್ಟ್ ಮ್ಯಾಚ್ ಬಿಟ್ಬಿಟ್ಟು ನಾನು ಮುಂದದು ಇನ್ನೂ 3 ವರ್ಷ ಆದ್ಮೇಲೆ ಇರೋ ಮ್ಯಾಚ್ ಬಗ್ಗೆ ಮಾತಾಡ್ತಾವ್ರಲ್ಲ ಅಂತ.
ಹೌದು, ಟಫ್ ಮ್ಯಾಚ್ ಬಗ್ಗೆ ಮಾತಾಡ್ತಾರೆ ಅಲ್ಲ, ಅದೇ ನಾವು ಇದನ್ನು ಈಸಿಯಾಗಿ ಗೆಲ್ಬೋದು, ನಾವು ಈಗಿಂದನೇ ತಯಾರಿ ನಡೆಸಿದರೆ ಯಾಕೆ ಅದನ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅನ್ನೋ ಅರ್ಥ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತುಂಬ ಕಾನ್ಫಿಡೆನ್ಸ್ ಆಗಿದ್ದಾರೆ ವಿರೋಧ ಪಕ್ಷದ ನಾಯಕರು ಆದಮೇಲೆ ರಾಹುಲ್ ಗಾಂಧಿ ಏನೋ ಸಾಧನೆ ಮಾಡಿದಷ್ಟು ಖುಷಿ.
ಹ್ಞೂ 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 ಅಲ್ಲ, ಸಹಜವಾಗಿ ವಿಶ್ವಾಸ ಇರಲೇಬೇಕು. ಯಾಕಂದರೆ ಪಕ್ಷೇತರ ಅಭ್ಯರ್ಥಿಗೂ ನಾನು ಗೆಲ್ಲಬೇಕು ಅನ್ನೋ ವಿಶ್ವಾಸ ಇರಬೇಕು ಅಲ್ವಾ?
ಹ್ಞೂ ಹ್ಞೂ ಹೌದು.
ಸೊ ಆಗ ಗೆಲುವಿನ ವಿಶ್ವಾಸ ಸಹಜವಾಗಿರಬೇಕು.
ಹ್ಞೂ
ಬಟ್ ಗುರಿ ಯಾವುದು ಅಂತ ಮುಂದೆ ಇರೋ ಮ್ಯಾಚ್ ಬಿಟ್ಟು ಇನ್ಯಾವತ್ತೋ ಇರೋ ಮ್ಯಾಚ್ ಬಗ್ಗೆ ಮಾತಾಡೋದು, ಲೈಕ್ ಅನ್ನೋ ಚುನಾವಣೆ ಬಗ್ಗೆ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ. ಬಟ್ ನಾನು ಯಾವಾಗಲಾಗಲಿ ಹೇಳ್ತೇನೆ, ರಾಹುಲ್ ಗಾಂಧಿ ಪ್ರಬುದ್ಧರಾಗಿದ್ದಾರೆ ಅಂತ.
ಅಲ್ಲ, ಅದೇ. ಹ್ಞೂ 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 ಹ್ಞೂ
ಪ್ರಬುದ್ಧರಾಗಿದ್ದಾರೆ, 10 ವರ್ಷದ ಹಿಂದಿನ ರಾಹುಲ್ ಗಾಂಧಿಗೂ ಇವತ್ತಿಗೂ ಭಾಳ ಬದಲಾಗಿದ್ದಾರೆ ಅಂತ.
ಹೌದು ಹೌದು.
ಬಟ್ ಗುಜರಾತ್ it's possible ಅಂದರೆ ನಿಮ್ಮ ಜನರಲಿ ಮಾತಾಡೋದಾದರೆ ಗುಜರಾತಲ್ಲಿ ಸಾಧ್ಯನಾ ಅಂತ.
ಅದೇ ಅವರು ಈಗಿನ ಪ್ರಯತ್ನಗಳು ಮಾಡಿದ್ರೆ ಯಾಕೆ ಸಾಧ್ಯ ಇಲ್ಲ ಅಂತ ಅದನ್ನು ನೀವು ಆಗಲೇ ಪದೇ ಪದೇ ಹೇಳ್ತಿದ್ರಿ.
ಕರೆಕ್ಟ್ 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 ಕರೆಕ್ಟ್.
ರಾಜಕಾರಣ ಅನ್ನೋದು ಯಾವಾಗ ಏನು ಬೇಕಾದ್ರೆ.
ಯಾಕಂದರೆ 2011-12ರಲ್ಲಿ ಭ್ರಷ್ಟಾಚಾರ ವಿರೋಧಿ ಹೋರಾಟ ಮಾಡಿದಂಥ ಕೇಜ್ರಿವಾಲು 2-3 ವರ್ಷ ಕಾಲ ದೆಹಲಿ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ರು.
ಹಾಂ, ಅವರ ಡೆಲ್ಲಿನಲ್ಲಿ ಮುಖ್ಯಮಂತ್ರಿ ಆದರು.
ಸೊ ಹಾಗಾಗಿ ಹೊಸದಾಗಿ ಹುಟ್ಟುಕೊಂಡಂಥ ಪಕ್ಷನೇ ದೆಹಲಿ ಗದ್ದಿಗೆಡಿಬೇಕಾದ್ರೆ why not Congress in Gujarat ಅನ್ನೋದು ನಿಮ್ಮ ಲೆಕ್ಕಾಚಾರ.
ಹೌದು ಸರ್.
Yes, okay.
ನಿಮ್ಮ ಪ್ರಕಾರ ಏನು ಸಾಧ್ಯವೇ? ಬಿಜೆಪಿಯನ್ನ ಪಕ್ಕಾ ವಿರೋಧ ಮಾಡುವಂತ ಹಾರ್ದಿಕ್ ಪಟೇಲ್ ಮೀಸಲಾತಿ ಹೋರಾಟ ಸಂಬಂಧಪಟ್ಟ ದೊಡ್ಡ ಹೋರಾಟ ಮಾಡಿದಂಥ ಹಾರ್ದಿಕ್ ಪಟೇಲ್ ಅವರೇ ಕಾಂಗ್ರೆಸ್ಗೆ ಹೋಗಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಸೇರ್ಕೊಂಡು ಬಿಜೆಪಿಲಿ ಅವರೇ.
ಹೌದು.
ಜಿಗ್ನೇಶ್ ಮೇವಾನಿ ಇನ್ನೂ ಕೂಡ ಅಲ್ಲೇ ಇದ್ದಾರೆ, ಕಾಂಗ್ರೆಸ್ ಅದು ಬೇರೆ ಕತೆ.
ಹ್ಞೂ
ಆದರೆ 20-25 ವರ್ಷ ಬಿಜೆಪಿಗೆ ಆಳ್ವಿಕೆ ನಡೆಸಿರ್ಬೋದೇನೋ, ಆದರೆ ಸಮರ್ಥ ಕಾಂಗ್ರೆಸ್ ಪಕ್ಷಕ್ಕೆ ನಾಯಕ ಬೇಕಲ್ಲ, ಸಮರ್ಥ ನಾಯಕ ಬೇಕಲ್ಲ, ಆ ವಿಷಯದಲ್ಲಿ ಫೇಲ್ ಆಗಿದೆ.
ಹೌದು, ಫೇಲ್ ಆಗಿದೆ. ಹೌದು
26 ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು ಮಾತ್ರ ಕಾಂಗ್ರೆಸ್ ಗೆದ್ದಿದೆ, 25 ಬಿಜೆಪಿ ಕೂಡ ಗೆದ್ದಿದೆ. ಬಿಜೆಪಿಗೆ ಉತ್ತರ ಪ್ರದೇಶ, ರಾಜಸ್ಥಾನ, ವೆಸ್ಟ್ ಬೆಂಗಾಲ್ ಅಲ್ಲಿ ಹಿನ್ನಡೆ ಆಗಿದೆ, ಆದರೆ ಗುಜರಾತ್ ಅಲ್ಲಿ ಹಿನ್ನಡೆ ಆಗಿಲ್ಲ, ಹಿನ್ನಡೆ ಆಗಿಲ್ಲ. ವಿಧಾನಸಭೆ 22ರಲ್ಲಿ ಕೂಡ ಭಾರೀ ಮುಖಭಂಗ ಕಾಂಗ್ರೆಸ್ಗೆ, ಲೋಕಸಭೆಯಲ್ಲಿ ಕೂಡ ಒಂದು ಸ್ಥಾನ ಗೆಲ್ಲಲು ಸಫಲರಾಗಿದ್ದಾರೆ. ಸೊ ಹಾಗಾಗಿ ವಿಜಯ್ ಸರ್ ಹೇಳೋ ಪ್ರಕಾರ ಏನು ಬೇಕಾದ್ರೆ ಆಗ್ಬೋದು. 2012ರಲ್ಲಿ ಭ್ರಷ್ಟಾಚಾರ ವಿರೋಧಿ ಹೋರಾಟ ಮಾಡಿದಂಥ ಕೇಜ್ರಿವಾಲ್ ದೆಹಲಿ ಮುಖ್ಯಮಂತ್ರಿ ಆಗ್ತಾರೆ 2-3 ವರ್ಷಕ್ಕೆ ಅಂದಾಗ ಗುಜರಾತಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಲ್ಲ ಅಂತ ಏನಿಲ್ಲ, ಆದರೆ ನಾಯಕ ಬೇಕಲ್ಲ, ನಾಯಕ ಬೇಕಲ್ಲ.
ಹ್ಞೂ ಕರೆಕ್ಟ್, ಬಲಿಷ್ಠವಾದ ನಾಯಕ ಬೇಕು. ಆಮೇಲೆ ಹೌದು,
ಒಳ್ಳೆ ಮಳೆ, ಒಳ್ಳೆ ಉಪ್ಪು ಗೊಬ್ಬರ, ಬೀಜನೇ ಸರಿ ಇಲ್ಲ ಅಂದ್ರೆ, ಲೈಕ್
ಕರೆಕ್ಟ್, ವ್ಯರ್ಥ ಆಗುತ್ತೆ.
ಒಳ್ಳೆ ನಿಮ್ಗೆ ಬಿತ್ತನೆ ಬೀಜ ಇಲ್ಲ ಅಂದ್ರೆ ಎಷ್ಟು ಮಳೆ ಇದ್ರೇನು, ಎಷ್ಟು ನೀರು ಇದ್ರೇನು, ಎಂಥ ಉಪ್ಪು ಗೊಬ್ಬರ ಇದ್ರೇನು, ಎಂಥ ಕೃಷಿಕ ಆದ್ರೇನು.
ಹ್ಞೂ ಅಲ್ಲ, ಅವ್ರು ಹೇಳ್ತಾರೆ
ಅಂದ್ರೆ ಬೀಜ ಮೀನ್ಸ್ ಗುಜರಾತಲ್ಲಿ ಕಾಂಗ್ರೆಸ್ನ ಕಟ್ಟುವಂತ, ಅಧಿಕಾರಕ್ಕೆ ತರುವಂತ ನಾಯಕ ಬೇಕು.
ಹ್ಞೂ ಹ್ಞೂ
ಆ ವಿಷಯದಲ್ಲಿ ಕೊರತೆ ಇದೆ. ಬಟ್ ರಾಹುಲ್ ಗಾಂಧಿ ವಿಶ್ವಾಸವನ್ನು ಮೆಚ್ಚಲೇಬೇಕು.
ಹೌದು
ಕಾಂಗ್ರೆಸ್ 44 2014, 52, 53, 54 2019, 2024 ಸಂದರ್ಭ 99, 2029ಕ್ಕೆ 200 ಆಸ್ಪಾಸ್ಗೆ ಹೋಗ್ಬೋದೇನೋ, 150, 200 ಆಸ್ಪಾಸ್ಗೆ ಹೋಗ್ಬೋದೇನೋ, ಏನು ಬೇಕಾದ್ರೂ ಸಾಧ್ಯ ಇದೆ ಇಲ್ಲಿ.
ಹೌದು ಹೌದು, ಹೋಗ್ಬೋದು,
ಹಾಗಾಗಿ ರಾಹುಲ್ ಗಾಂಧಿ ಮಾತು ಕೆಲವೊಂದು ಒಪ್ಪುವಂಥದ್ದು, ಕೆಲವೊಂದು ಒಪ್ಪಲು ಸಾಧ್ಯವಿಲ್ಲವಂಥದ್ದು. ಬಟ್ ರಾಜಕಾರಣ ಏನು ಬೇಕಾದ್ರೂ ಆಗತ್ತೆ. ಬಟ್ ನೀವು ಅನಲೈಸ್ ಮಾಡ್ತೀರಿ, ಯಾವಾಗ ರಾಹುಲ್ ಗಾಂಧಿ ಅವರ ಕನಸು ನನಸಾಗತ್ತೆ?
ಆಗ್ಬೋದು.
ಗುಜರಾತಲ್ಲಿ ಬಿಜೆಪಿನ ಅಧಿಕಾರದಿಂದ ದೂರ ಇಡಬಹುದಾ? ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೋದಾ? ಸಾಧ್ಯ ಆಗತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ.
ಕನ್ನಡಿಗರ ಧ್ವನಿ.